ಕಷ್ಟ ಆಗತ್ತೆ, ನಿಮಗೂ ಕಷ್ಟ, ನನ್ಗೂ ಕಷ್ಟ. ನನ್ಗೆ ಎರಡು ತರದ ಕಷ್ಟ. ಮೊದಲನೇ ಕಷ್ಟ ಏನು ಅಂದ್ರೆ, ಈ ಓಲ್ಡ್ ಮ್ಯಾಟರ್ಸ್ನೆಲ್ಲ ಸರಿ ಮಾಡ್ಕೊಂಡು ರೈಪ್ ಮಾಡ್ಕೋಬೇಕು. ಎರಡನೇ ಕಷ್ಟ, ವಕೀಲರು ಕೇಳೋದು ಕೆಲವು ಸಂದರ್ಭದಲ್ಲಿ ರೀಸನ್ಸ್ ಜಿನೈನ್ ಅನ್ನಿಸ್ಬೋದು. I am not saying that is genuine. ಮೇಲ್ನೋಟಕ್ಕೆ ಅನ್ನಿಸ್ಬೋದು, but I have to be very harsh in refusing the adjournments. ಅಲ್ಲಿ ಕಾರಿಡಾರ್ನಲ್ಲಿ ಬೈಕೋತೀರಿ, ಏನಪ್ಪಾ ಇವರು ಒಂದು ವಾರ ಟೈಮ್ ಕೇಳಿದ್ರೆ, ಎರಡು ವಾರ ಟೈಮ್ ಕೇಳಿದ್ರೆ ಕೊಡಲ್ಲ ಅಂತಾರೆ. 8 weeks, 9 weeks roster ನಲ್ಲಿ if I adjourn by 2 weeks ಅಂತಂದ್ರೆ, the matter will not come back before my roster at all. See, ಇವತ್ತು ಬೆಳಗ್ಗೆ 2005 ಇತ್ತು, ಅವೈಟ್ ಅಂತಾನೆ ಹೋಗ್ತಾ ಇದೆ. ಇಷ್ಟೆಲ್ಲಾ ಸಾಧನೆ ಮಾಡಿ ನಾನು ಅದನ್ನ ರೈಪ್ ಮಾಡ್ಕೊಂಡ್ರೆ, ಯಾರೋ ಸತ್ತೋಗಿದ್ದಾರೆ ಅಂತ ಹೇಳಿದ್ರೆ, ಆಮೇಲೆ ಅದು ವಾಪಸ್ ಬಂದ್ರೆ ಯಾವ ಕಾಲಕ್ಕೆ ಬರುತ್ತೆ? It won't reach. It won't reach in this roster because given the remaining working days in December, it may be difficult for anybody to dispose it off, no? And ಇದುವರೆಗೆ ತನಕ ಇಲ್ಲದೆ ಇರೋ ಅರ್ಜೆನ್ಸಿ ಈ ಎರಡು ವಾರದಲ್ಲಿ ಇರುತ್ತೆ ನೋಡಿ. As if the courts are not going to be in existence in 2023 ಅಂತ. Everybody will have urgency. 18 ಅವ್ರಿಗೂ ಅರ್ಜೆನ್ಸಿನೇ, 16 ಅವ್ರಿಗೂ ಅರ್ಜೆನ್ಸಿನೇ. All will become senior litigant, senior citizen within no time. ತಗೊಳ್ಳಿಲ್ಲ ಅಂದ್ರೆ ಬೆಳಗ್ಗೆ ಅವ್ರಿಗೆ ಕೋಪ ಬರುತ್ತೆ. ತಗೊಂಡ್ರೆ ಏನ್ ಮಾಡ್ಬೇಕು? Only for the sake of satisfaction of the counsel I should list the case. There is no other go. There are other matters, no? ಎರಡೆರಡು ದಿನ ಹಾಕೊಂಡು ನಾನೀಗ ಪ್ರೊನೌನ್ಸ್ ಮಾಡ್ತಾ ಇದ್ದೀನಿ ಪೆಂಡಿಂಗ್ ಮ್ಯಾಟರ್ಸ್ ನ. Problem is, suppose if I am not able to dispose of all the reserved matters, still 25 return reserved matters are there. Otherwise ನಿಮ್ಗೆ ಆರ್ಗ್ಯುಮೆಂಟ್ ಟೈಮ್ ಉಳಿಯಲ್ಲ. If I start dictating in the open court, argument time ಉಳಿಯಲ್ಲ. So reserved ಅಂದ್ರೆ actually it is a extra time OT for me and to my sub staff. We are sitting on Saturdays, we are sitting on holidays. Evening I have requested my additional PS to visit the home office. ಆಯ್ತು, ಅವ್ರೇನೋ ತಗೋತಾರೆ. ಯಾವಾಗ ಟೈಪ್ ಮಾಡೋದು ಯಾವಾಗ? ಅದನ್ನ ನಾನು ಕರೆಕ್ಷನ್ ನೋಡೋದು ಯಾವಾಗ? ಅದಕ್ಕೆ ನಿಮ್ ಸ್ನೇಹಿತರಿಗೆ ಅಲ್ಲಿ ಕೊಡುವಾಗ ಹೇಳ್ದೆ, ಸಣ್ಣ ಪುಟ್ಟ ಪಂಕ್ಚುಯೇಷನ್ ಮಾರ್ಕ್ಸ್ ಅವು ಇವು ಉಳಿದೋಗಿರ್ಬೋದು. Let me just look into it once again and before releasing. Of course ಆಗತ್ತೆ, ಬೈ ಅಂಡ್ ಲಾರ್ಜ್ ಒಂದ್ಸತಿ ನೋಡ್ಬಿಟ್ಟೆ ಕೊಟ್ಟಿರ್ತೀವಿ ಡ್ರಾಫ್ಟ್ ನ. Where the time? 40, 50 pages, 60 pages, 70 pages. Can you just run through like that? Maybe few of the pages I can run through the grounds and other things.
ಮಿಕ್ಕಿದ್ದು ಎಕ್ಸಿಬಿಟ್ D7 ಅಂತ ಹೇಳಿದ್ರೆ P7 ಆಗ್ಬಿಟ್ಟಿರುತ್ತಲ್ಲಿ, ಅಥವಾ P23 ಅಂತ ನಾವ್ ಹೇಳಿರ್ತೇವೆ, ಅಲ್ಲಿ D23 ಅಂತ, D23 ಡಾಕ್ಯುಮೆಂಟೇ ಇರಲ್ಲ. ನಾಳೆ ಬೆಳಗ್ಗೆ ನೀವು ಅಲ್ಲೇ ಇರ್ತೀರಿ ಕಾರಿಡಾರ್ನಲ್ಲಿ, ಏನ್ ನೋಡ್ ಬರೆದ್ರು ಏನ್ ಕತಿಯೋ, D23 ಡಾಕ್ಯುಮೆಂಟೇ ಇಲ್ಲ, ಇವರು D23 ಬರ್ದ್ಬಿಟ್ಟಿದ್ದಾರೆ ಅಂತ. You also know heart of heart that it is referring to P23 only, but mistake is a mistake, you see. ಅದಕ್ಕೆ ಅದೆಲ್ಲ ಒಂಚೂರು ನೋಡ್ಬೇಕಾಗತ್ತೆ. ಅದಕ್ಕೆಲ್ಲ ಇವ್ರಿಗೆಲ್ಲ ಕೂಡಿಸಿ ಒಂದ್ಸತಿ ನೋಡಿ ಕಂಪೇರ್ ಅಂತ. ಮತ್ತು ಹೇಳ್ತೀನಿ ಕೇಳಿ, ನಾ ಡಿಕ್ಟೇಷನ್ ಕೊಟ್ಬಿಟ್ಟಿರ್ತೀನಿ, ಯಾರೋ ಟೈಪ್ ಮಾಡ್ಬಿಟ್ಟಿರ್ತಾರೆ. ನಮ್ಮಿಬ್ಬರಿಗೆ ಆ ಮಿಸ್ಟೇಕ್ ಕಾಣೋದಿಲ್ಲ, ಮೂರನೇವ್ರಿಗೆ ಹೇಳ್ಬೇಕು ನಾವು. Because from my angle my brain says that it is correct, from the person who has typed it says it is correct. ಅವರಿಬ್ಬರಿಗೂ ಅದು ಕಾಣೋದಿಲ್ಲ ಮಿಸ್ಟೇಕ್ಸ್. ಮೂರನೇ ಸತಿ ಓದಿದಾಗ, ಮೂರನೇ ವ್ಯಕ್ತಿ ಓದ್ದಾಗ್ಲೇ ಮಿಸ್ಟೇಕ್ ಕಾಣೋದು. So these are all no part of the game. Not a ಅಷ್ಟು ಮಾಡಿ ಓಲ್ಡ್ ಅಪೀಲ್ಸ್ ಒಂದನ್ನ ತೆಗೆದು ಹೊರಗಡೆ ಹಾಕ್ಬೇಕು ಅಂದ್ರೆ ಇಷ್ಟು ಟೈಮ್ ಹಿಡಿಯುತ್ತೆ. ಅದ್ರ ಮೇಲೆ ಇವೆಲ್ಲ ಸತ್ತೋಗಿರೋರು ರಿಪೇರಿ ಮಾಡೋದು ಇವೆಲ್ಲ ಮಾಡ್ಕೊಂಡು ಕಷ್ಟ ಇದೆ. It's not that easy. All right. ತುಂಬಾ ಕನ್ಫ್ಯೂಷನ್ಸ್ ಇದೆ. ರಿಟೈರ್ಡ್ ಆಗಿರೋ ಡಿಸ್ಟ್ರಿಕ್ಟ್ ಜಡ್ಜಸ್ಗೆ ಕನ್ಫ್ಯೂಷನ್ ಇದೆ. ಆಯ್ತಲ್ಲ, ರಿಟೈರ್ ಆಗ್ಬಿಟ್ಟಿದ್ದಾರೆ. ಸರ್, ಒಂದ್ಸತಿ ನಾನು ಯಾವ್ದೋ ಒಂದು ಕ್ರಾಸ್ ಅಬ್ಜೆಕ್ಷನ್ ಹಾಕ್ಬೇಕು ಅಂತಿದ್ದೀನಿ, ನಿಮ್ಗೇನು ತೊಂದರೆ ಇಲ್ವಾ ಅಂದ್ರೆ ಒಂದ್ 2 ನಿಮಿಷ ಕನ್ಸಲ್ಟ್ ಮಾಡ್ಲಾ ಅಂತ ಕೇಳ್ತಾರೆ. ಮಾಡಿ ಅಂತೀನಿ. ನಮ್ ಸ್ನೇಹಿತರು, ನಮ್ ಜೊತೆಗಿದ್ದವರು, ಹಾಗಾದ್ರೆ 30 ವರ್ಷ ನೀವೇನ್ ತಿಳ್ಕೊಂಡ್ರಿ? ಅಲ್ಲೊಂದ್ 5-10 ವರ್ಷ ಬಿಟ್ಬಿಡಿ, ಫಸ್ಟ್ ಅಪಲೇಟ್ ಜೂರಿಸ್ಡಿಕ್ಷನ್ ಇರಲ್ಲ ನಿಮ್ಗೆ. RA ನಡೆಸಿದಿರಿ as a civil judge senior division, RA ನಡೆಸಿದಿರಿ as a district judge, then what have you decided? So CPC scheme ಈ ತರ ಇದೆ ಮಾ, ಗೊತ್ತಾಯ್ತಲ್ವಾ? ಸೊ ಅದೇ ಬಸ್ಸಲ್ಲಿ ನಂಗೊಂದು ಸೀಟ್ ಕೊಡಿ ಅಂತ ಕೇಳೋದು. Because the judgment is under the consideration of the first appellate court, both on facts and on law. So therefore the cross objection would not come find place in second appeal. 96 ಮಾತ್ರ, 96 ಮಾತ್ರ ಆರ್ಡರ್ 41. ಗೊತ್ತಾಯ್ತಲ್ಲ? ರೂಲ್ 100 ಬಂದಾಗ ಆ ಪ್ರಶ್ನೆ ಇಲ್ಲ. So if a opposite party or an adversary approaches the appellate court, first appellate court, for his grievances to be worked out, in the same appeal, my grievances also be considered. ಜ್ವರ ಅಂತ ನಮ್ಮ ಅಪ್ಪನ್ ಕರ್ಕೊಂಡು ಹೋಗಿರ್ತೀನಿ, ಅವ್ರು ಹೇಳಿಸ್ತಾರೆ, ನೀವು ಜೊತೆಗಿದ್ದೀರಾ ಅಂತ ಕೇಳ್ತಾರೆ ಡಾಕ್ಟರ್. ಹ್ಞೂ ಅಂತೀನಿ. ಇವೆಲ್ಲ ವೈರಲ್ ಫೀವರು, ನೋಡ್ಬೇಡ ನಿಮ್ಗೆ ಒಂದ್ಸತಿ ಆನಿ ಅಂತಾರಲ್ಲ ಹಂಗೆ.
ನನಗೆ ಡಾಕ್ಟರ್ ಹತ್ರ ಹೋಗ್ಲಿಲ್ಲ, ನಾನು ಕರ್ಕೊಂಡು ಹೋಗಿದ್ದ ಜೊತೆಗೆ ಹೇಗೋ ಬಂದಿದ್ದೀರಲ್ಲ, ನೀವು ಒಂದು ಟೆಸ್ಟ್ ಮಾಡಿಸ್ಕೊಂಬಿಡಿ. ಕರೋನಾ ಅವು ಇವೆಲ್ಲ ಮಾಡಿಸ್ತಿದ್ರು ಇಲ್ಲ, ಸೇಮ್ ಥಿಂಗ್. ಸಿಡುಬು ಈ ತರ ಒಬ್ಬರಿಂದ ಒಬ್ಬರಿಗೆ ಹರಡೋ ಅಂತ ರೋಗಗಳೇನಿರುತ್ತೆ, ಆಗ ಡಾಕ್ಟರ್ ಹೇಳ್ತಾರೆ ಹುಷಾರಾಗಿದ್ಬಿಡಿ, ನಿಮ್ದು ಒಂದ್ಸತಿ ಚೆಕ್ ಮಾಡ್ಬೋಣ. ಕ್ರಾಸ್ ಅಬ್ಜೆಕ್ಷನ್ ಹಾಗೆ. So cross objection, a person who suffered the decree cannot maintain a cross objection against the plaintiff in an appeal filed by a defendant. ಅರ್ಥ ಆಯ್ತಲ್ಲ ನಿಮ್ದು? ಸೊ ನಿಮ್ cross objection per se have to dismiss it as not maintainable, with liberty to file a cross appeal if you are aggrieved. Limitation and other things, section 14, 12 ಎಲ್ಲ ಉಳಿಸ್ಕೊಳ್ಳಿ, ಅದೇನ್ ಬೇಕೋ ಮಾಡ್ಕೊಳ್ಳಿ. ಎಷ್ಟೊತ್ತು ಕೂತ್ಕೊಂಡು ಹೋದ್ರು ಕೂಡ ನೀವು ಆ ಊರಿಗೆ ರೀಚ್ ಆಗೋದಿಲ್ಲ. You boarded a wrong train. ಅರ್ಥ ಆಯ್ತಮ್ಮ? ಇಲ್ಲಿರ್ತಕ್ಕಂಥದ್ದು ಇಷ್ಟೇ ಇವರಿಬ್ಬರು ಗಲಾಟೆ. ಒಂದೇನು ಅಂತಂದ್ರೆ, ಸ್ಟಾಕ್ ಎಕ್ಸ್ಚೇಂಜ್ ಅವರು ಅವ್ರ ಮೇಲೆ ಡಿಕ್ರಿ ಕೊಟ್ಟಿದ್ದಾರೆ ಟ್ರಯಲ್ ಕೋರ್ಟ್ನವರು, ಅರ್ಥ ಆಗದಲ್ನೇ ಹೆಂಗ್ ಆಪರೇಟ್ ಆಗುತ್ತೆ ಅಂತ. Stock exchange is nothing but a broker. Understand that. I have a share, I have to sell it to the other person. Statutory body ಒಂದು ಕ್ರಿಯೇಟ್ ಮಾಡ್ಕೊಟ್ಟಿದ್ದಾರೆ, ಯಾರ್ಯಾರೋ ಬೀದಿಲಿ ಹೋದವರೆಲ್ಲ ಮಾಡ್ಕೋಬಾರ್ದು, ಅದಕ್ಕೆ ಅವ್ರಿಗೊಂದು ಮಾಡಿದ್ದಾರೆ. ಅವರು ಶೇರ್ ಹೋಲ್ಡರ್ ಜೊತೆಗೆ, ಶೇರ್ ಬ್ರೋಕರ್ಸ್ ಜೊತೆಗೆ ಒಂದು ಅಗ್ರಿಮೆಂಟ್ ಮಾಡ್ಕೊಂಡಿರ್ತಾರೆ. ಕೆಲವು ಕಟ್ಟುಪಾಡುಗಳನ್ನ ನೋಡಿ ಒಬ್ಬರಿಂದ ಒಬ್ಬರು ಟ್ರಾನ್ಸ್ಫರ್ ಮಾಡ್ತಾರೆ. ಉದಾಹರಣೆಗೆ ಸಿಗ್ನೇಚರ್ ಮಿಸ್ ಮ್ಯಾಚು ಇತ್ಯಾದಿ ಇತ್ಯಾದಿ. ಈಗೆಲ್ಲ ಎಲೆಕ್ಟ್ರಾನಿಕ್ ಫಾರಮ್ಸ್ ಬಂದ್ಬಿಟ್ಟಿದೆ, ಪರವಾಗಿಲ್ಲ. ಹಿಂದಿನ ಕಾಲದಲ್ಲೆಲ್ಲ ಹಂಗಿರ್ತಿರ್ಲಿಲ್ಲ, ಫಿಸಿಕಲಿ ಇರ್ತಿತ್ತು. ನಂದು ಇನ್ನೊಂದು ಐದಾರು ಶೇರು ಫಿಸಿಕಲಿ ಉಳ್ಕೊಂಡ್ಬಿಟ್ಟಿದೆ, ನಾನು ಅದನ್ನ ಅಲ್ಲಿ ಹೋಗಿ ಕೊಡ್ಬೇಕು. ಹಿಂಗ್ ಕಳ್ಸಕ್ ಹೋದ್ರೆ ಅವ್ರೇನ್ ಹೇಳ್ತಾ ಇದಾರೆ ಅಂದ್ರೆ ನಿಮ್ ಸಿಗ್ನೇಚರ್ ಮಿಸ್ ಮ್ಯಾಚ್ ಅಂತ. It is bound to happen because I have to every day have to subscribe so many signatures. So it is bound to be there over a period of time. Alternatively, I have to go before the magistrate and say that this was my earlier signature and present signature ಅಂತ ಹೇಳಿ ಮಾಡಿಸ್ಬೇಕು. ಇಲ್ಲ ನನ್ನ ಬ್ಯಾಂಕರು ಅವ್ರ ಹತ್ರ ಹೋಗಿ ಸ್ಪೆಸಿಮನ್ ಸಿಗ್ನೇಚರ್ ಮಾಡಿಸಿ ಅದನ್ನ ಕೊಟ್ಟು ನಾನೇ ಪರ್ಸನಲ್ ಆಗಿ ಹೋಗ್ಬೇಕು. ಇಷ್ಟು ಮಾಡಿದ್ರೆ ಅದು ಟ್ರಾನ್ಸ್ಫರ್ ಆಗುತ್ತೆ. ಇಷ್ಟಕ್ಕೆಲ್ಲ ವ್ಯವಧಾನ ಎಲ್ಲಿದೆ? ಇದಿಷ್ಟು ವರ್ಕಿಂಗ್ ಡೇನಲ್ಲಿ ಆಗ್ಬೇಕು, ಇದಿಷ್ಟು ವರ್ಕಿಂಗ್ ಡೇನಲ್ಲಿ ಆಗ್ಬೇಕು. ನಾನು ವರ್ಕಿಂಗ್ ಡೇ ಇಲ್ಲಿರ್ತೀನಿ, ಹೋಗೋದೆಲ್ಲಿ? ಹಾಗಾಗಿ ಸ್ಟಾಕ್ ಎಕ್ಸ್ಚೇಂಜ್ ಮಾಡಿದ್ರು. ಟ್ರಯಲ್ ಕೋರ್ಟ್ನ ಡಿಕ್ರಿ ಕೊಡುವಾಗ ಏನ್ ಮಾಡಿದ್ರು ಅಂದ್ರೆ, ಅವರು ಯಾರು ಈಗಿನ ಅಪಲೆಂಟ್ಗಳು ಇಬ್ಬರಿದ್ದಾರೆ, ಅವರ role vis-a-vis the plaintiff and others ನೋಡ್ದಲ್ನೆ ಅವ್ರಿಗೆ ಡಿಕ್ರಿ ಕೊಟ್ಬಿಟ್ಟಿದ್ದಾರೆ. ನೀವ್ ಹೇಳ್ತಾ ಇದ್ರಿ, ನಾನು ಕಂಪನಿ ನನ್ನ ಶೇರ್ನ ಪ್ಲೈಂಟಿಫ್ ಕೊಂಡ್ಕೊಂಡಿದ್ದ, ಅದರದ್ದೇನೋ ಅಪರ ತಪ್ಪರ ಆಗ್ಬಿಟ್ಟಿದೆ, ಈಗ ಟ್ರಯಲ್ ಕೋರ್ಟ್ನವ್ರು ನಂದನ್ನು ಗಮನಕ್ಕೆ ತೆಗೆದುಕೊಳ್ಳದಲ್ಲೇ ನಾನೇ ವಾಪಸ್ ರೆಸ್ಟೋರ್ ಮಾಡ್ಬೇಕು ಅಂತಿದೆ, ನನ್ನ ರೋಲೇ ಇಲ್ಲ ಅಲ್ಲಿ. ಒಂದ್ಸತಿ ನಾನು ಶೇರ್ನ ವಿಕ್ರಯ ಮಾಡ್ಬಿಟ್ಮೇಲೆ my role so far that is concerned comes to an end ಅಂತ. That is your case. File an appeal. <laughs> ನೋಡಿ, ಅವ್ರಿಗಾಗಿರ್ತಕ್ಕಂಥ ತೊಂದ್ರೆನೇ ಬೇರೆ. ಅವ್ರಿಗಾಗಿರ್ತಕ್ಕಂಥ ತೊಂದ್ರೆ ಅಂದ್ರೆ he has been defrauded ಅಂತ. The plaintiff here has been defrauded by few brokers. So remedy is against those brokers independently, not for the persons who issued the share or who transferred the share or whatever it is. ಇವ್ರ ಕೇಸಲ್ಲಿ ಏನಾಯ್ತು, ಕೃಷ್ಣಮೂರ್ತಿ ಕೇಸಲ್ಲಿ ಅಂದ್ರೆ ಅದು ಬಂದಿತ್ತು. ಬಂದಿದ್ದಾಗ ಅವ್ರು ಅದನ್ನ ತಗೊಂಡು ಮುಂದೆ ಟ್ರೇಡ್ ಮಾಡ್ಬೇಕು ಅನ್ನೋ ಸಂದರ್ಭಕ್ಕೆ ಬಂದಾಗ ಅದನ್ನ ಕಳಿಸ್ಕೊಟ್ಟಾಗ ಅವ್ರಿಗೆ ಅದು ಟ್ರಾನ್ಸಾಕ್ಷನ್ ಕಂಪ್ಲೀಟ್ ಆಗ್ಲಿಲ್ಲ. ಟ್ರಾನ್ಸಾಕ್ಷನ್ ಕಂಪ್ಲೀಟ್ ಆಗ್ಲಿಲ್ಲ ಅನ್ನೋದಕ್ಕೆ ಟೆಕ್ನಿಕಲ್ ರೀಸನ್ಸ್ ಇತ್ತು. ಅದಕ್ಕೋಸ್ಕರ as a prudent person he has returned the share. That is the requirement as per the law, which he did it. ಅದನ್ನೇನಾಯ್ತು ಈಗ, ಆ ಶೇರ್ಸ್ ನ ಇವ್ರಿಗೆ ಸ್ಟಾಕ್ ಎಕ್ಸ್ಚೇಂಜ್ ಆಗಿರ್ತಕ್ಕಂಥ ತೊಂದರೆ ಇತ್ತಲ್ಲ ಈ ಬ್ರೋಕರ್ಸ್ ಇಂದ, ಅವರ ಅಗ್ರಿಮೆಂಟ್ಗಳಲ್ಲಿ ಆ ಶೇರ್ಗಳನ್ನ ಪಬ್ಲಿಕ್ ಆಕ್ಷನ್ ಅಲ್ಲಿ ಮಾರ್ಕೊಂಡ್ಬಿಟ್ಟು ಅವರ ಖರ್ಚು ವೆಚ್ಚಗಳನ್ನ ಅವ್ರು ಸರಿದೂಗಿಸ್ಕೊಂಡ್ಬಿಟ್ರು. So finally plaintiff share brokers ಮಾಡಿದ ಮಿಸ್ಚೀಫ್ ಇಂದ ಯಾರ್ದೋ ಕೈಗೆ, ಮೂರನೇ ಕೈಗೆ ಹೋಗಿ ಸೇರ್ಬಿಡ್ತೀಗ. ಆ ದುಡ್ಡೆಲ್ಲ ಖರ್ಚಾಗೋಯ್ತು. ಈ ಟ್ರಯಲ್ ಕೋರ್ಟ್ನವ್ರು ಇದನ್ನ ಯಾವ್ದನ್ನ ಗಮನಕ್ಕೆ ಮಾಡ್ಕೊಳ್ಳೋದಲ್ನೆ ನೀವು ಮಾರಿದ ತಪ್ಪು ಅಂತ ಸ್ಟಾಕ್ ಎಕ್ಸ್ಚೇಂಜ್ ಅವ್ರನ್ನು ಮತ್ತು ಅದನ್ನ ಹ್ಯಾಂಡಲ್ ಮಾಡಿದಂತ ಇನ್ನೊಂದು ಕಂಪ್ನಿನೂ ಲಯಬಲ್ ಮಾಡ್ಬಿಟ್ಟಿದ್ದಾರೆ. ಇದು ತಪ್ಪು ಅಂತ ಅವರಿಬ್ಬರ ಅಪೀಲ್ ಅಲೋ ಮಾಡ್ಬೇಕು ಅಂತಿದ್ದೀನಿ. ಅದನ್ನ ಹೇಳಿದಾಗ ನಮ್ಮ ಸ್ನೇಹಿತರಿಗೆ, ಕಂಟೆಸ್ಟಿಂಗ್ ರೆಸ್ಪಾಂಡೆಂಟ್ ಪ್ಲೇಂಟಿಫ್ಗೆ, ಅವ್ರು ಅದರದ ಕಾನೂನಿನ ಭಾಗನ ಪೂರ್ತಿ ವಿಶ್ಲೇಷಣೆ ಮಾಡಿ, ಸರಿ ಸರ್, ತಾವ್ ಹೇಳ್ತಿರೋದು correct, my remedy may not lie against the appellants, so I would like to file a memo stating that the appeal may be allowed and decree be modified, giving up the claim against the present two appellants ಅಂತ. That does not automatically invest a right in you to get your cross objections allowed. I have already dictated the judgment in Kannada. <laughs> ಇಷ್ಟೊತ್ತವರೆಗೂ ಏನ್ ಡಿಸ್ಕಷನ್ ಆಯ್ತು ಅದೇ ಬರೋದು. ಇದು ತುಂಬಾ ಒಂಥರ ಕನ್ಫ್ಯೂಷನ್ ಮಾಡ್ಕೋಬಾರ್ದು. ಇಷ್ಟ್ರ ಮೇಲೆ ನಾನೇನ್ ಕಾಮರ್ಸ್ ಸ್ಟೂಡೆಂಟ್ ಅಲ್ಲ, ಆಯ್ತಾ? ಸೈನ್ಸ್ ಸ್ಟೂಡೆಂಟ್ ನಾವು.
ಆದ್ರೂ ಡಿಸೆಕ್ಷನ್ ಮಾಡಿ ಮಾಡಿ ಅಭ್ಯಾಸ ಇದೆ.
ಡಿಸೆಕ್ಷನ್ ಅಲ್ಲ, ಇದು ಸ್ವಲ್ಪ ಅನಾಲಿಸಿಸ್ ಅಂತ ಹೇಳ್ಬೋದು ಬೇಕಾದ್ರೆ.
My lord, one submission, my lord. My colleague was appearing for the company, my lord. My lordship is right, my lord. The observations also correct. Unfortunately, my lord, we were only formal party. And my lord, the company, yes, my lord.
Correct, correct, Correct.
Yes.
Your remedy lies in filing an appeal.
Yes, my lord. We will,
Appeal, you also file an appeal.
Please.
You withdraw cross objection with liberty to file an appeal and get one more liberty that the time spent in cross objections may be excluded so far as the limitation is concerned and file the appropriate appeal by paying the court.
We'll file We'll file it, my lord. Please. And Please.
That's all.
Because of my lord, the appeals was pending, my lord, and
No, in the event of your appeal being allowed, you must also work out, unless the other side contest the matter, for the cost.
Please.
<laughs> We'll do it, my lord.
ಈಗ ಇವರಿಬ್ಬರದ್ರಲ್ಲೂ ಹಾಗೆ ಆಗಿದೆ.
ಅಲ್ಲಲ್ಲ, my lordship is very correct.
Cost ಮಾಡಿದ್ರೆ ಪಾಪ ಪ್ಲೇಂಟಿಫ್ಗೆ ಗಾಯದ ಮೇಲೆ ಬರೆ ಹಾಕ್ದಂಗ ಆಗುತ್ತೆ. ಇದ್ರೊಳಗಡೆ ಏನಾಗಿದೆ ಗೊತ್ತಾ? ಹಾಗಾಗಿ ಸಿವಿಲ್ ಲಿಟಿಗೇಷನ್ ಮಾಡುವಾಗ ಪಾರ್ಟಿಗಳನ್ನ ಮಾಡೋದ್ರ ಜೊತೆಗೆ ಡಿಫೆನ್ಸ್ ನಲ್ಲಿ ನೀವು ಹಾಕ್ಬೇಕು. Since I been shown as only a formal party, in the event of suit being dismissed as against me, I am entitled for the cost ಅಂತ. ಅವಾಗ ಪ್ಲೇಂಟಿಫ್ ಹೇಳ್ಬಿಡ್ತಾನೆ, ಸುಮ್ನೆ ಪಾರ್ಟಿ ಮಾಡಿದೀವಿ ಅವ್ರನ್ನ ಫಾರ್ಮಲ್ ಪಾರ್ಟಿ ಅಂತ, I don't want to press the suit against ಅಂತ. ಈ ಕೆಳಗಡೆ ಕೋರ್ಟ್ನೊಳಗಡೆ ಏನಾಗಿದೆ ಇಂಪ್ಯೂನ್ಡ್ ಜಡ್ಜ್ಮೆಂಟ್ ಅಲ್ಲಿ ಅಂದ್ರೆ, ಯಾರು ಮಹಾನ್ ಭಾವರು ಬರ್ದಿದಾರೋ ಅವ್ರಿಗೆ ಈ ಶೇರು ಟ್ರಾನ್ಸ್ಫರು ಹೆಂಗಾಗುತ್ತೆ ಅನ್ನೋದ್ರ ಮೇಲೆ ಗಂಧ ಗಾಳಿ ಇಲ್ಲ. ಹಾಗಾಗಿ ಏನು ಗೊತ್ತಿಲ್ದಲ್ನೆ ಅವ್ರಿಗೆ ಅನ್ಸಿದೆ ಪ್ಲೈಂಟಿಫ್ ಮೋಸ ಆಗಿದೆ, ಅವ್ರಿಗೆ ಏನಾದ್ರು ಒಂದು ರಿಲೀಫ್ ಕೊಡ್ಬೇಕು ಅಂತ. Best thing is decree the suit, ಆಮೇಲೆ ಏನಾದ್ರು ಮಾಡ್ಕೊಳ್ಳಿ ಅವ್ರ ಕರ್ಮ ಅಂತ.
My lordship's absolutely correct. Understood very well. And <laughs> we will file it, my lord. We will withdraw the.
That happens, that happens. You can't help it, no. All are not, especially moffusil ಇಂದ ಬಂದಿದ್ರೆ hardly anybody would get a chance to make it.
ಹೌದು.
Why I was able to immediately catch these two matters are, I used to appear for some financial NBFC, non-banking finance company. To tell you, I have attached the shares and I have attached the card which will be used for trading in a stock exchange. ಅದು ರಿಪೋರ್ಟೆಡ್ ಜಡ್ಜ್ಮೆಂಟ್ ಇದೆ. ಮಯೂರ ಸೆಕ್ಯೂರಿಟೀಸ್ ಅಂತ ಒಂದು company, they were running a parallel stock exchange in Cochin.
Okay.
And the advocate who represented the Mayura Securities Limited is the brother of one of the directors. And that director was a chartered accountant. Their relative was a sitting judge of the Kerala High Court.
Please.
So many things were there. So they were running parallel stock exchange without any registration. They used to accept the shares, they used to transfer, everything was there. The matter was argued before this court, at least not less than about 10 to 12 days.
Please, please.
Where I had to get the order passed by the trial court, getting it confirmed, and I next day we went to the Supreme Court also with a caveat, and matter ended there. So ಅದು ಅಷ್ಟು ಸುಲಭಕ್ಕಾಗಲ್ಲ. ಆವಾಗ ಸ್ಟಾಕ್ ಅಂದ್ರೆ ಏನು, ಶೇರ್ ಅಂದ್ರೆ ಏನು, ಶೇರ್ ಬ್ರೋಕರ್ ಕೆಲಸ ಏನು, ಸ್ಟಾಕ್ ಎಕ್ಸ್ಚೇಂಜ್ ಕೆಲಸ ಏನು, ಅಲ್ಲಿ ಅದನ್ನೆಲ್ಲ ಮಾಡ್ಬೇಕಾದ್ರೆ ಏನೇನಿತ್ತು, ಅದನ್ನ ಹೆಂಗೆ ಇಂಪ್ಲಿಮೆಂಟ್ ಮಾಡ್ಬೋದು, what is the value of a card for brokeraging, ಎಲ್ಲ ನೋಡ್ಕೊಂಡಿತ್ತು. This about 20 years earlier.
<laughs> My lordships are very knowledgeable and absolutely, no, absolutely, my lordship is correct in the what's happened.
No, not that way. One should be. One should be. Otherwise, these matters will be lingering in the court for all time to come.
Absolutely.
That's what, my lord, wrongly.
Matters will be ring.
Yes, the company was a part.
It's a reported judgment, you see. Mayura Securities Limited versus so and so ಅಂತ ಇದೆ reported judgment.
I will verify.
And ultimately Supreme Court held in another case that they were defrauding the general public at large ಅಂತ. Some CR, some such name is there, that director, one of the directors, CR is the initial. I remember name ಏನೋ ಮರ್ತೋಗ್ಬಿಟ್ಟಿದೀನಿ. ಅವರು CP Radhakrishnan ಅಂತ.
Okay.
You see, I remember now. CP Radhakrishnan is one of the directors of that ಇದು. ಅದೆಲ್ಲ ಮುಂದಿಂದೆಲ್ಲ ಇತ್ತು. Rest of the things are is an history. ಅದ್ ನೋಡ್ಕೊಳ್ಳಿ, ನಿಮ್ಗೆ ಗೊತ್ತಾಗ್ಬಿಡುತ್ತೆ. CP Radhakrishnan ಅಂತ one of the directors of that company.
Please, please.
You may be knowing it because you may be from Kerala.
<laughs> Yes. <laughs> But my practice here only, so <laughs> definitely.
No, that's okay. That's okay. You have your counterparts.
<laughs> Definitely, my lord.
Your counterparts in Cochin, no?
So my lord, that's the reason, my lord, that's the default.
That is the one case. That is the one case I went to Cochin High Court and addressed my arguments on the question of confirmation of those orders.
Yes.
Ali, you have the system of prothonotary like a Bombay in Kerala.
Correct.
There is a prothonotary. ನಮ್ಮಲ್ಲಿ ಅಸಿಸ್ಟೆಂಟ್ ರಿಜಿಸ್ಟ್ರಾರ್ ಕೇಡರ್ ಏನಿರ್ತಾರೆ, ಅವ್ರಿಗೆ ಪ್ರೋಥೋನೋಟರಿ ಅಂತ ಕರೀತಾರೆ. ಈ precept, attachments, attachment before judgments are all handled by the protonotaries in Bombay. Similar is the system in Kerala. So I had gone there when they had filed an application for vacating. ಅವೆಲ್ಲ ಇರುತ್ತೆ, ಅದೆಲ್ಲ ಅಭ್ಯಾಸ. ಅದು ಒಂದ್ ಕೇಸೇ ಮಾಡಿರ್ಬೋದು. ಆ ಒಂದು ಕೇಸಲ್ಲೇನೆ ನಮ್ಗೆ ಏನ್ ಬೇಕು ಎಲ್ಲ ತಿಳ್ಕೊಂಡು ಇಟ್ಕೊಂಡ್ಬಿಡ್ಬೇಕು. ಇಟ್ಕೊಂಡ್ಬಿಟ್ರೆ it becomes easy for the next case to work it out. If you have applied your mind and understand what is the role of each one of them, automatically it comes to an end. ಇವಾಗ ಮೆರಿಟ್ಸ್ ಮೇಲೆ ಬರ್ದಿದ್ರು ಕೂಡ ಅಷ್ಟೇ ಇರೋದು case.
My lordship is absolutely correct.
Appellate and more over ಇದ್ರಲ್ಲಿ ಇನ್ನೂ ಒಂದ್ ಕೇಸ್ ಆಗೋಗ್ಬಿಟ್ಟಿದೆ ಅವ್ರದ್ದು, that the very very exchange itself has come to an end.
Correct. There is no stock exchange now.
ಹಾ, therefore nothing works out now. You can't also decree is only a paper decree. It is inexecutable decree. Supreme Court says if a decree is inexecutable, no court can pass such decrees ಅಂತ. The executability of the
Decree ನಲ್ಲಿ they are mentioned as executable against all this thing. Jointly, severally and jointly.
No, see that not only that.
That's what the mistake is made.
See, executability of the decree ಇಲ್ಲದೆ ಇದ್ರೆ you can't pass such an order. In fact, ನಾನಲ್ಲಿ ಬಾಂಬೆ ಪಬ್ಲಿಕ್ ಟ್ರಸ್ಟ್ ಆಕ್ಟ್ ಬರೆಯುವಾಗ ಧಾರವಾಡದಲ್ಲಿ ಅದೇ ಬರ್ದಿದ್ದೀನಿ. There was one judgment of this court by learned single judge which was not even applicable to Bombay Public Trust Act because that was an education institution which was had its everything establishment, everything in Bijapur. Bijapur would not come under the Bombay Public Trust Act jurisdiction. It would come under the Hyderabad, Karnataka. So ಅದನ್ನ ತಗೊಂಬಂದು ಎಲ್ಲಾ ಕಡೆ ಕೊಡೋರು, ಇದನ್ನ ಮಾಡಿ ಮಾಡಿ ಅಂತ. ನಾನು ಅದ್ರಲ್ಲಿ ಬರ್ದಿದ್ದೀನಿ, ಅದು ಇದೆ. It is pertaining to two politicians in Dharwad.
Two politicians, very staunch politicians, and they don't want to give it up the case at any so easily. ಅವ್ರನ್ನೆಲ್ಲ ಕರ್ಸಿ ಎಲ್ಲ ಸೆಟಲ್ ಮಾಡಕ್ಕೆ ಅಂತ. ಅಲ್ಲಿ ಅದೇ ಬರ್ದೆ ನಾನು. ನಾಳೆ ಒಂದ್ ವೇಳೆ ಈ ಆರ್ಡರ್ ಬರೆದ್ರೆ, if I allow the appeal and send the matter back for fresh adjudication, where would they go? ಅಲ್ಲಿ ಬಾಂಬೆ ಪಬ್ಲಿಕ್ ಟ್ರಸ್ಟ್ ಆಕ್ಟ್ ಅಲ್ಲಿ ಒಂದು ಆಫೀಸ್ ಅಂತಿದೆ. ಅದರಲ್ಲೊಬ್ರು ಅಸಿಸ್ಟೆಂಟ್ ಚಾರಿಟಿ ಕಮಿಷನರ್ ಅಂತ ಇದ್ರು. ಆಮೇಲೆ ಚಾರಿಟಿ ಕಮಿಷನರ್ ಅಂತಿದ್ರು. Assistant Charity Commissioner is usually civil judge, senior division. So ಎಲ್ಲಿ ಹೋಗ್ಬೇಕು ಅವ್ರೀಗ? ಆಮೇಲೆ ಅಲ್ಲೇನೆ ರಿಪೀಲಿಂಗ್ ಮಾಡಿದಾಗ ಹೇಳಿದ್ದಾರೆ, ಆ ರೆಕಾರ್ಡ್ಸ್ ಎಲ್ಲ DC is the custodian ಅಂತ. Now whether the DC is the authority then under the Bombay Public Trust Act, which is repealed, assuming that he takes the file is there and he takes up the matter, what is it that power that he can exercise to pass orders when the act itself is not there? So ಅದು inexecutable decree, when such inexecutable decrees are there, and in the event of the statute not reserving the right for any party to work it out in a proper manner in a legal way, then such orders are not to be passed ಅಂತ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಇದೆ.
Please, please.
ಅದನ್ನ ಕೋಟ್ ಮಾಡಿ, ಅದಾಗೋದಿಲ್ಲ ಡಿಸ್ಟಿಂಗ್ವಿಶ್ ಮಾಡಿ. As a district judge I written it. ನೋಡೋಣ ಏನಾಗುತ್ತೆ ಅಂತ. Unfortunately, that matter was listed before me in Dharwad bench. I to say not before me, and it has not appeared before anybody yet.
Okay. We will file it, my lord. We will withdraw the cross examine.
Yes.
We'll file it, my lord.
The only idea is, one should not go remediless. That's the idea.
Absolutely, my lordship.
Supreme Court also says nobody should be left with remediless. Therefore, when CRP and CPC is amended and CRP is taken away, we have the same CRPs in the form of different nomenclature called GMCPC. Only thing is then it was 15 rupees, and thanks to Telagi, no court fee was payable. And now it is 100 rupees <laughs> because it's a writ petition.